ಬೂಂದಿ ಪಾಯಸ ಮಾಡಿರ್ಬೇಕು. ಈ ಮಟನ್ ಚಿಕನ್ ಮಾಡಿಬಿಟ್ರೆ ಉಂಡ್ಬಿಟ್ಟು ಹೊಂಟೋಯ್ತಾರಲ್ಲ. ನಮ್ಮ ಸಿದ್ದೇಗೌಡ ಹತ್ತು ನಿಮಿಷ ಕೂತ್ಕದೆ ಹೋದ್ನಲ್ಲ. ಎಲ್ಲಿ ನಡಿಯಪ್ಪ, ಆಯ್ತು ನಡಿ. ಮಹದೇಶ್ವರನ ಧ್ಯಾನ ಮಾಡ್ತಾ ಕುಲದೇವರಾದಂಥ ಸಪ್ತಗಿರಿ ವಾಸ ಶ್ರೀನಿವಾಸ, ತಾಯಿ ಕಬ್ಬಾಳಮ್ಮ ಅವರ ಮನೆ ದೇವತೆ. ನೋಡಿ, ನಾಡಿಗೆ ನಾಡು ದೇವತೆ, ಗ್ರಾಮಕ್ಕೆ ಗ್ರಾಮ ದೇವತೆ, ಮನೆಗೆ ತಾಯಿ ದೇವತೆ. ಈ ಮೂರು ಜನ ಸರಿಯಾಗಿದ್ರೆ, ನೆಮ್ಮದಿಯಾಗಿದ್ರೆ ನಾವೆಲ್ಲ ನೆಮ್ಮದಿಯಾಗಿದ್ದು ಅಂತ. ಅದಕ್ಕೆ ಎಷ್ಟೇ ಕಷ್ಟ ಬಂದರೂ ಸರ್ಕಾರ ಸರಳವಾಗಾರು ದಸರಾ ಹಬ್ಬ ಮಾಡ್ತದೆ. ಊರು ದೇವ್ರ ದೇವಸ್ಥಾನ ಬೀಗ ಹಾಕ್ಬಾರ್ದು, ಮಲ್ಲಿರೂ ತಾಯಿ ಕಣ್ಣೀರು ಹಾಕ್ಬಾರ್ದು. ಇವಾಗೆಲ್ಲ ಭಾಳ ಕಷ್ಟ ಆಗದೆ ಎತ್ತೋರ್ಗೆ. ಇರ್ಲಿ ಓಲಿ ಒಂದು ನಾಲ್ಕು ಜನ ಇರಲಿ ಹೋಗಪ್ಪ, ಅವ್ರಾರು ಇರಲಿ ಹೋಗಪ್ಪ, ಅವ್ರನ್ನೂ ಹೇಳ್ಸ್ಕೊಂಡ್ರೆ ಇಲ್ಲಿ ಯಾರಿಗಾಳದ್ ನಾನು? ಏನಿಲ್ಲ, ಬಂದು ನನ್ನ ಜೊತೆ ಊಟ ಮಾಡ್ತಿರೋದು. ಹ್ಞೂ, ಇರೋರು ಹನ್ನೆರಡು ಜನವಲ್ಲ ಅಂದ ಹಂಗ್ಸ ಅಂತ ಅವ್ರನ್ನೂ ಹೇಳ್ಸ್ಕೊಂಡ್ರೆ ನಾನು ಯಾರಿಗಾಳ. ಎಲ್ಲಿ ಕೂತ್ಕೊಳ್ಳೋ, ನೀವು ಕೂತ್ಕೊಳ್ಳಿ. ಇವತ್ತೆಲ್ಲ ಮನುಷ್ಯನ ಮನಸ್ಸು ಹಸಿ ಕ್ರೂರ ಆಗ್ಬಿಟ್ಟದೆ. ಕ್ರೂರ ಕ್ರೂರ ಅಂದ್ರೇನು? ಮೊದಲು ಜಗಳ ಗಿಗಳ ಆಳ್ಕ ತೆಪ್ಕಿರ್ತಿದ್ರು, ಈಗ ಸಾಯಿಸೇ ಬಿಡ್ತಾರೆ. ಈಗ ಒಂದು ತಿಂಗಳಾಯ್ತು ಕಣವ, ಹಾಸನದಲ್ಲಿ ಒಬ್ಬ ಸೊಸೆ ಅತ್ತೆಗೆ ಮುದ್ದೆ ಒಳಗೆ ವಿಷ ಹಾಕ್ಬಿಟ್ಟವಳೆ. ಹ್ಞೂ, ಅತ್ತೆ ಇದ್ರೆ ಇಟ್ಟು ಉಣ್ಬೇಕಾದ್ರೆ ಹುಷಾರಾಗಿರಿ ಅಂದಮೇಲೆ ಹ್ಞೂ ಸ್ವಲ್ಪ ನೋಡ್ಕೊಂಡು ಸ್ಮೆಲ್ಗಿಲ್ ಬಂದದ್ದು ನೋಡ್ಕೊಂಡು ಮುರಿದಾಗ ಗಾಜುಂಚೂರು ಗೀಜುಂಚೂರು ಹಾಕಿದ್ದಾರೆ ಒಳಗೆ, ಚೆನ್ನಾಗಿ ಇಸಿಕ ಉಣ್ರಿ. ಹಾಂ, ಇಲ್ಲದ್ರೆ ಭಾಳ ಕಷ್ಟ. ಅವತ್ತಿನ ಕಾಲ ಹೋಯ್ತೀಗ. ಯಾವ ಜಗಳ ಅಂತ ಕಣ ಏನೋ ಹತ್ಕೋ ಸಸ್ಕೋ ಅಷ್ಟೇ ಅಷ್ಟು ಕೇಳ್ತಿದ್ದು. ಈಗ ಕೊಲೆ ಮಾಡಿಬಿಟ್ರು, ಎಷ್ಟು ಕೆಟ್ಟತನಕ್ಕೆ ಬಂದ್ಬಿಡುತ್ತೆ ನೋಡಿ ಈ ಜಗತ್ತು. ಅದಕ್ಕೆ ಅಧಿಕಾರ ಎಲ್ಲ ಬಿಟ್ಬಿಟ್ಟು ಹೆಂಗಿದ್ದದು ಅಡುಗೆ ಅಂತ ಕೇಳ್ತಾಳೆ, ಸೂಪರ್ ಆಗದೆ ಕಣವ ಅಂದ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ಆ ಕೊಟ್ಟದ್ದು ಊಟ ಮಾಡ್ಕೊಂಡು ರಾತ್ರಿ ಹೊತ್ತು ಮನಿಕವಾಗ ರೋಮನ್ ಚಿಲ್ಕ ಬಿಗ್ಯಾಗ ಮನಿಕೊಂಡು ಜೀವನ ಮಾಡಿದ್ರೆ ಚಂದ. ನಮ್ಮ ಕುಮಾರಣ್ಣವರು ಅವ್ರ ಮಾವನವ್ರ ಮೇಲೆ ಭಾಳ ಪ್ರೀತಿ ಅಭಿಮಾನ. ಅವ್ರು ತೀರ್ಕೊಂಡು ನೀವೇ ಡೇಟ್ ಹಾಕ್ಸೋರು ಪಾಪ. ಸೋಮವಾರ ತಪ್ಪರು ಮಂಗಳವಾರ ಎಲ್ಲೂ ಒಪ್ಕೋಬೇಡ್ರಿ, ನಮ್ಮ ಮಾವನವ್ರು ತೀರ್ಕೊಂಡು ಅವ್ರು ಆಡಬೇಕು ಅಂತ. ಎಲ್ಲ ತಾವು ನಾಲ್ಕು ಕಾಸು ಉಳ್ಕೊಂಡ್ರೆ ಸಾಕು ಅಂತ ಯೋಚನೆ ಮಾಡೋದು ಜಾಸ್ತಿ ಆಗ್ಬಿಟ್ಟವ್ರೆ ಈಗ. ಎಲ್ಲಾರು ನೋಡ್ರಿ, ಇನ್ನೊಂದು ನಾಲ್ಕು ಕೆ ಜಿ ಭಾಳ ಕಮ್ಮಿ ಮಾಡಿಸಿದ್ರೆ ಆಗೋದು, ಚಿಕನ್ ಉಳ್ಕತ್ತ ಅದೇ ಏನು ಮಾಡೋದು ಅಂದ್ಬಿಟ್ಟು ಅವನೇ ಮೂರು ಮಾಡ ತಿಂತಾನೆ. ಉಳ್ಕದೆ ಎಲ್ಲಿ ಉಳ್ಕೊಂಡ ತಿನ್ಕತ ಕೂತಿದೆಯಲ್ಲ ನೋಡಿ. ಉಳಿತಾಯ ಎಲ್ಲಿ ಮಾಡ್ಬೇಕಲ್ಲ ಮಾಡಬೇಕು, ಖರ್ಚು ಎಲ್ಲಿ ಮಾಡಬೇಕು? ನಾಲ್ಕು ಜನಕ್ಕೆ ಅನ್ನ ಹಾಕುವಾಗ, ದೇವ್ರ ಸ್ಮರಣೆ ಮಾಡಿಸುವಾಗ, ದೇವ್ರ ಪೂಜೆ ಮಾಡುವಾಗೆಲ್ಲ ಉಳಿತಾಯ. ಅನವಶ್ಯಕವಾದ ಖರ್ಚು ಎಲ್ಲಿ ಏನು ಬಳಸ್ತೀವಿ ನಾವು? ಬಳಸವ ಬಳಸೋದು ಕಮ್ಮಿ.
ಎಂಬತ್ತು ಸೀರೆ ಕುಚ್ಕಟ್ಟಿ ಕಚ್ಕಟ್ಟಿ ನ್ಯಾತಕವ್ರೆಲ್ಲರೂ ಕೇಳ್ಕಬ, ಇಪ್ಪತ್ತು ಬಳಸೋದಿಲ್ಲ ಯಾರು. ಬೀರ್ ತಗೊಂಡು ನೋಡು, ಎಲ್ಲ ಪೂಜೆ ಮಾಡ್ತಾವ್ರೆ. ಬಳಸ್ಬೇಕು ನಾವು. ವೇಸ್ಟ್ ಎಲ್ಲ ಆಯ್ತದೆ. ಅನ್ನ ಹಾಕೂತಾವಲ್ಲ, ಇನ್ನೂ ಹತ್ತು ಜನ ಬರ್ಲಿ ಕಣಪ್ಪ, ಇನ್ನೂ ನೂರು ಜನ ಬರ್ಲಿ, ಭಗವಂತ ಶಕ್ತಿ ಕೊಟ್ಟವನೇ ಅನ್ನ ಹಾಕ್ತೀನಿ ಅನ್ಬೇಕು. ಯಾಕೆ ಗೊತ್ತಾ? ಶಿವ ಗೊತ್ತಿಲ್ಲ, ಗೊತ್ತಿಲ್ಲ. ಬೇಡದಷ್ಟೇ ನಮ್ಮ ಕೆಲಸ. ಮದುವೆ ಆದ್ರೆ ಆಗ್ಬೋದು, ಇಲ್ಲ ಸಾಯಿಗಂಡು ಸಿಂಗಲ್ ಆಗಿದ್ರು ಇರ್ಬೋದು. ಅವ್ರವ್ರ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಎಲ್ಲೋದ್ರು ಹೆಣ್ಣಿಲ್ಲ ಅಂತ, ಹೆಣ್ಣು ಸಿಕ್ತಿಲ್ಲ, ಎಣ್ಣೆ ತೋರ್ ಶಾಪ ಅದು, ಸೀಮೆಣ್ಣಾಗ ಸಾಯಿಸ್ಬಿಡ್ರು, ವರದಕ್ಷಿಣೆ ತರಲಿಲ್ಲ ಅಂತ ಹೊಡೆದು ಬಾವಿಗೆ ಹಚ್ಬಿಟ್ರು. ಈಗ ಸದ್ಯ ಸಿಕ್ಕಿದ್ರೆ ಸಾಕು ಅಂತ ಕಮಾರ್ ಕಾಯಿ ಕಾದಂಗೆ ಕಾಯ್ತಾ ಕೂತವ. ಈಗ ಒಂದು ಇತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ವಿರೂಪಾಕ್ಷಿಪುರದೊಳಗೆ ಯಾರ ಮಲ್ಲಾರ ಮೂರು ಹೆಣ್ಣಿದ್ಬಿಟ್ಟು ಗಂಡಿಲ್ಲ ಅಂದ್ಬಿಟ್ರೆ ಊರೆಲ್ಲ ಅವ್ರನ್ನ ಆಡ್ಕೋರು, ಬರೀ ಹೆಣ್ಣು ಗಂಡಿಲ್ಲ, ವಂಶಿಲ್ಲ, ಸುಳಿಲ್ಲ ಮುದೇವಗಳಿಗೆ ಅನ್ನೋರು. ಜಗಳ ಆಡಿದ್ರು ಸಾಕು, ಅದಕ್ಕೆಲ್ಲ ದೇವ್ರಿಗೆ ನಿಲ್ಸ್ರದ್ ನಿನ್ನ ಅನ್ನೋರು. ಈಗ ಅಂದ್ಲೇಳು ಗಾಚಾರ ಕಮ್ಮಿಯಾಗಿ ಎಲ್ಲಾರ ಎರಡು ಹೆಣ್ಣಿದ್ಬಿಟ್ಟು ಎರಡು ಹೆಣ್ಣು ಮಕ್ಳು ಬೆಳಗಿದ್ಬಿಟ್ರೆ ಹೆಣ್ಣವ್ರು ಅಪ್ಪನಿಡಿಕಾವಲ್ತ ಅವ್ನ ಮನಕೈನಾಗ ನಮ್ಮೆಣ್ಣ ತಹಸೀಲ್ದಾರೇ ಕೇಳವ್ರೆ ಅಂತ ಅವನ್ ಬೇರೆ. ಯಾವ ಮಟ್ಟಕ್ಕಾಯ್ತು ನೋಡ್ರಿ, ಉಲ್ಟಾ ಉಲ್ಟಾ ಕೇಸ್ ಉಲ್ಟಾ. ಹಾ, ಹದಿನೈದು ವರ್ಷದಿಂದ ಯಾರಾದರೂ ಒಂದು ಹುಡುಗ ಬೆಂಗಳೂರಲ್ಲಿದ್ದ ಯಾವುದೋ ಹೆಣ್ಣು ಮದುವೆ ಮಾಡ್ಕೊ ಬಂದ್ಬಿಟ್ಟ ಅಂದ್ರೆ ಕಟ್ಟೆತಾವು ಮಾತು ಕೆರೆತಾವು ಮಾತು, ಲೋ ಆ ಮರಿಗಳ ಮಗ ಅದ್ಯಾರನ್ನ ಕರ್ಕೊ ಬಂದ್ಬಿಟ್ನಂತೆ, ಮಾನ ಮರದಿ ಬೇಡವ ಅವ್ರಿಗೆ, ಥೂ ಅವ್ರ ಅಪ್ಪ ತಲೆ ಎತ್ಕೊ ಓಡಾಡ್ತಾನಲ್ಲಪ್ಪ ಊರೊಳಗೆ, ನಾನಾಗಿದ್ದು ಆಗತ್ತಕ ನೆತಕ ಬಿಡುವೆ, ಔಷಧಿ ಕುಡಿದು ಬಿಡುವೆ ಅನ್ನೋರು. ಈಗ ಯಾರ ಕರ್ಕ ಬಂದ ಅಂದ್ರೆ ಪರವಾಗಿಲ್ಲ ಕಲ್ಲ, ಅವನೇ ಪರವಾಗಿಲ್ಲ, ನಮ್ದು ಅದೇ ದರಿದ್ರ ಅಟ್ಟಿ ಉಣ್ಕೊಳ್ಕೊ ಬಿದ್ದದೆ, ಹಂಗಾರ ಕರ್ಕ ಬಂದಿದ್ರೆ ಆಗೋದು ಅಂತ ಕೂತವ್ರೆ ಎಲ್ರು. ನೋಡಿ ಹೆಂಗಾಯ್ತು, ಹದಿನೈದು ವರ್ಷಕ್ಕೆ ಪರಿಸ್ಥಿತಿ ಮಟ್ಟಕ್ಕೆ ಬದಲಾಗೋಯ್ತಲ್ಲ. ಆಗಿದ್ದ ಮರ್ಯಾದೆ ಎಲ್ಲಿಗೋಯ್ತು ಹಂಗಾರೆ? ಈಗ ಮನುಷ್ಯ ಮಾಡ್ಕೊಂಡು ಮರ್ಯಾದೆ ಇದು, ನಾವು ಅನ್ಕೊಂಡಿವಿ ಅಷ್ಟೇ, ಇದು ಮರ್ಯಾದೆ ಇದು ಗೌರವ ಅಂತ. ಹಂಗಂದಿದ್ರೆ ಹದಿನೈದು ವರ್ಷದಲ್ಲಿ ಬೈತಿದ್ದವ್ರು ಇವಾಗ ಯಾಕೆ ನಮ್ಮ ಇದನ್ನ ಹಂಗೆ ಮಾಡ್ಕಲಿ ಅಂದರು? ನಾವು ಮಾಡ್ಕೊಂಡು ಕಟ್ಪಾಡಿದ್ದು, ಯಾವ ವಿಧಿ ಮಾಡ್ದು ಕಟ್ಪಾಡಲ್ಲ. ಅದಕ್ಕೆ ಮಕ್ಕಳು ಸಾಕಬೇಕು, ಅವ್ರಿಗೆ ಶಿಕ್ಷಣ ಕೊಡಬೇಕು, ಅವ್ರ ಬಟ್ಟೆ ಕೊಡಿಸ್ಬೇಕು, ಅವ್ರ ಬದುಕನ್ನೇ ಬದಲಾಯಿಸ್ಬಿಡ್ತೀನಿ ಅನ್ನೋದಲ್ಲ, ಅದರಂಥ ಮಿಥ್ಯ ಮತ್ತೊಂದಿಲ್ಲ. ಸತ್ಯ ಬೇರೆ ಅದೇ. ಅಮ್ಮ ಹೇಳ್ತಾ ಇದ್ರು, ಮಗ ಮಧುಸೂದನ್ ಕಳ್ಕೊಂಡವ್ರು ಅವ್ರ ಪಾಪ, ನನ್ನ ಮಗ ತಿರ್ಕೊಂಬಿಟ್ಟ ಕಣಪ್ಪ ಅಂತ, ನಲವತ್ತೊಂದು ವರ್ಷದವನು ಇಲ್ಲ ಕಣ ಅವನು ನನ್ನ ಮಗ ಅಂತ. ಹಾಗೆ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕಳ್ಕೊಂಡ್ರು ರೇವ, ನಾನು ಮಗನ ಕಳ್ಕೊಂಡ್ರು. ಎಲ್ಕ ಹೇಳ್ತೀವಿ ಧೈರ್ಯ ಸ್ವ ಧೈರ್ಯವಾಗಿರಿ ಅಂತ. ನಾವು ಮಗು ಕಳ್ಕೊಂಡವ್ರೆ, ಒಬ್ರೆಲ್ಲ ಒಂದು ನೋವು ಜಗತ್ತೊಳಗದೆ, ಅಯ್ಯೋ ಆಯ್ತು ಹೋಗಪ್ಪ, ಏನೋ ನನ್ನ ಕೈಯಲ್ಲಿ ಸಾಕ್ಸ್ಕೊ ಸಾಕಿಸ್ಕೋ ಯೋಗ್ಯತೆ ನಿನಗಿಲ್ಲ, ನಡಿಯೋಕಂದ ಅಂತ ಕಳಿಸ್ತು ಅಷ್ಟೆ. ಇನ್ನೇನು ಮಾಡುವ? ನೀನು ಹೊಂಟೋದೆ ನಾನು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಗತಿ ಏನು? ಆಯ್ತು ಬಿಡು ಹಂಗಂದ್ಬಿಟ್ಟು ನಾನು ಹೆಂಡ್ತಿ ಮಕ್ಕಳು ಸಾಕೋಕೆ ನಿಂತಿಲ್ಲ, ನಾನು ಜೀವನನೇ ಮಾಡ್ತಾವನಷ್ಟೇ, ಇದ್ರ ಜೊತೆಲಿ ಅವ್ರು ಸಾಕ್ತಾವನೆ ಅಷ್ಟೆ. ಏ ನಾ ಸತ್ತೋಗ್ಬಿಟ್ರೆ ಅವ್ರ ಗತಿ ಭಗವಂತ ಅವನು ಹೆಂಗೋ ಒಂದು ದಾರಿ ತೋರ್ತಾನೆ. ಯಾರಿಗೆ ಯಾರು ಅನಿವಾರ್ಯ ಅಲ್ಲ. ಇಲ್ಲಿ ಮೇಷ್ಟ್ರು ಸತ್ತೋದ್ರು ಅಂತ ಓದು ನಿಲ್ಲಿಸ್ಬಿಟ್ಟು ಅವೈಕಳು ಇನ್ನೊಬ್ಬ ಮೇಷ್ಟ್ರು ಬರ್ತಾನೆ ಅಲ್ಲಿಗೆ. ಏ ಮುಗ್ದಾಯ್ತು ಕತೆ ಇನ್ನು ಅಂತೀವ ನಾವು. ಹಂಗೆ ಪ್ರಪಂಚ ಸಹಿಸ್ಕೋಬೇಕು. ಅದಕ್ಕೆ ಅವರು ಪಾಪ ಮಧುಸೂದನ್ ಅವರಿಗೆ ನನ್ನ ಕಂಡ್ರೆ ಭಾಳ ಪ್ರೀತಿ ಅಂತ ಅವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ಮಧುದೊಂದು ಗೀತೆ ಆಡ್ತೀನಿ, ಕೇಳ್ಕೊಳ್ಳಿ. ಇದು ಯಮನಿಂದ ಬಿಡುವುದಿಲ್ಲ ಒಂದು ಗೀತೆ ಹಾಡಬೇಕು ಅಂತ ಹೇಳೋ ಅಪೇಕ್ಷೆ. ನಾವು ಒಳ್ಳೇದು ಮಾಡ್ದು ಒಂದು ಆ ಕ್ಷಣಕ್ಕೆ ಒಂದೇ ಒಂದು ದಿವಸದ ಆಯಸ್ಸು ನಮಗೆ ಹೆಚ್ಚು ಕೊಡಲ್ಲಂತೆ ಶಿವ. ಒಳ್ಳೇದು ಮಾಡ್ಬಿಡ್ತಾವ್ರೆ ಇವರು, ಇವ್ರು ಎಕ್ಸ್ಟ್ರಾ ಎರಡು ದಿವಸ ಇರಲಿ ಅಂತೂ ಅನ್ನೋದಿಲ್ಲ. ಏ ಊರಿಗೆ ಬೆಂಕಿ ಹಚ್ತಾ ಕೂತವನೆ, ಅವನ ಎರಡು ದಿನ ಮೊದ್ಲು ಕರ್ಕೊಮೆ ಅಂತಲೂ ಅನ್ನೋದಿಲ್ಲ. ಆ ಟೈಮೇ ಬರ್ಬೇಕು ನೋಡ್ರಿ, ನಮ್ಮ ಆಯಸ್ಸು ಮುಗಿಬೇಕು, ಆಗ್ಲೇ ಶಿವ ಕರಿಬೇಕು. ಅದಕ್ಕೆ ಸತ್ಯ ಯಾವುದು ಗೊತ್ತಾ? ಸಹಜೀವನ, ಸಂತೋಷದ ಜೀವನ, ಮಾನವೀಯತೆ ಜೀವನ. ಕೇರಿ ಒಕ್ಕಲು ಕುಳ ಅಣ್ತಮ್ಮೆ ದಾಟಿ ಯಾರು ಬದುಕ್ತಾವ್ರೆ ಅವನ್ ಚೆನ್ನಾಗವನೆ. ಇನ್ನು ಅದು ಆ ಕೇರಿ ಇದು ಈ ಕೇರಿ, ನಮ್ಮ ಅಣ್ಣ ತಮ್ಮಂದಿರು ಜಾಸ್ತಿ, ನಾವು ಶ್ರೇಷ್ಠ ಅಂತ ಯಾರು ಅನ್ಕೊಂಡು ಅವನ ಬಾವಿ ಕಪ್ಪೆ ಆಗ್ಬಿಟ್ಟ. ಯಾವ ವ್ಯಕ್ತಿ ವಿಶಾಲವಾದ ಹೃದಯ ಉಳ್ಳವನೋ ಅವನು ನೆಮ್ಮದಿಯಾಗ ಅವನ್ರಿ. ಧರ್ಮ ಮಾಡಿದೆ ಎಂದು ಯಮನಿನ್ನ ಬಿಡುವುದಿಲ್ಲ.